ಹೋಮಿಯೋಪತಿ ಇದು ಹದಿನೆಂಟನೇ ಶತಮಾನದ ಯುರೋಪಿನಲ್ಲಿ ಜರ್ಮನ್ ಫಿಸಿಷಿಯನ್ ಆದ ಡಾಕ್ಟರ್ ಸ್ಯಾಮ್ಯುಯಲ್ ಹಾನಿಮನ್ ಎಂಬ ವಿಜ್ಞಾನಿ ಪರಿಚಯಿಸಿದ ಪದ್ಧತಿ. ಹೋಮಿಯೋಪತಿ ಲಾ ಆಫ್ ಸಿಮಿಲರ್ಸ್ ಆಧಾರದ ಮೇಲೆ ಕೆಲಸ ಮಾಡುತ್ತದೆ. ಅಂದ್ರೆ ಆ ಲಕ್ಷಣ ಉಂಟು ಮಾಡುವ ಪದಾರ್ಥವೇ ಅದನ್ನು ಗುಣಪಡಿಸುತ್ತದೆ ಎಂದರ್ಥ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವುದು ಎಂದರ್ಥ. ಇದರಲ್ಲಿ ರೋಗಿಯನ್ನು ಸಂಪೂರ್ಣವಾಗಿ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಇತಿಹಾಸ ಎಲ್ಲವನ್ನೂ ಗಮನಿಸಲಾಗುತ್ತದೆ. ಹೋಮಿಯೋಪತಿಯಲ್ಲಿ ಕೂಡ ನೈಸರ್ಗಿಕ ಔಷಧಿ ಬಳಸಲಾಗುತ್ತದೆ ಮತ್ತು ನೋವು ರಹಿತ ಚಿಕಿತ್ಸೆಯಾಗಿದೆ. ಇಲ್ಲಿ ಬಣ್ಣ ರುಚಿ ಇಲ್ಲದ ಸಿಹಿ ಗುಳಿಗೆಗಳನ್ನು ಕೊಡಲಾಗುತ್ತದೆ. ಆದ್ರೆ ತುರ್ತು ಪರಿಸ್ಥಿತಿಗಳಲ್ಲಿ ಇದು ಉಪಯುಕ್ತವಿಲ್ಲ, ನಿಧಾನ ಪರಿಣಾಮ ಹೊಂದಿದೆ. ಯುನಾನಿ ಪದ್ಧತಿ ಇದನ್ನು ಪರ್ಸೋ ಅರೇಬಿಕ್ ಮೆಡಿಸಿನ್ ಅಂತ ಕೂಡ ಕರೀತಾರೆ. ಈ ಪದ್ಧತಿ ಗ್ರೀಕ್ ದೇಶದ ಹಿಪೋಕ್ರಾಟಸ್ನ ತತ್ವಗಳ ಆಧಾರದಿಂದ ಹುಟ್ಟಿದ್ದು. ಪರ್ಷಿಯನ್ ಮತ್ತು ಅರಬ್ ಸಂಸ್ಕೃತಿಗಳ ಮೂಲಕ ನಮ್ಮ ದೇಶಕ್ಕೆ ಪರಿಚಯಿಸಲಾಯಿತು. ಇದರ ಪ್ರಕಾರ ನಾಲ್ಕು ಹ್ಯೂಮರ್ಗಳಾದ.